Hi friends, welcome back to my YouTube channel, Arpitha Dilip YouTube channel. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತು ವ್ಲಾಗ್ ಬಂದು ಇವತ್ತು ಸಂಡೇ ಆಗಿರೋದ್ರಿಂದ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಎಲ್ಲಿ ಅಂತ ಪ್ಲ್ಯಾನ್ ಮಾಡಿಲ್ಲ. ಎರಡು ಕಡೆ ಪ್ಲ್ಯಾನ್ ಮಾಡಿದ್ದೀವಿ, ಬಟ್ ಯಾವುದು ಅಂತ ಇನ್ನೂ ಗೊತ್ತಿಲ್ಲ. ಫಸ್ಟು ನನ್ನ ಮಗ್ಳಿಗೆ ರೆಡಿಯಾಗಿ, ನಾನು ರೆಡಿ ಆಗಿಬಿಟ್ಟು ಎಲ್ಲಿಗೆ ಅಂತ ಡಿಸೈಡ್ ಮಾಡ್ಕೊಂಡು ಹೋಗೋವ ಅಂತ ಅಂದ್ಕೊಂಡಿದ್ದೀನಿ. ಈಗ ನನ್ನ ಮಗಳನ್ನ ರೆಡಿ ಮಾಡಬೇಕು. ಅವಳು ಸ್ವಲ್ಪ ಓಡೋಯ್ತಿದ್ದಾಳೆ, ರೆಡಿ ಮಾಡಿಸ್ಕೊಳ್ಳೋದೇ ಇಲ್ಲ ಅಂತಾಳೆ, ಓಡೋಗ್ತಾಳೆ. ಸೊ ಹಾಗಾಗಿ ಅವಳನ್ನ ಕರ್ಕೊಂಡು ಬಂದು ಫಸ್ಟು ರೆಡಿ ಮಾಡಿ ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಎಸ್ ಫ್ರೆಂಡ್ಸ್, ಫೈನಲಿ ಕರ್ಕೊಂಡು ಬಂದು ರೆಡಿ ಮಾಡಿದೆ ನನ್ನ ಮಗಳನ್ನ. ಅವಳಿಗೆ ರೆಡಿ ಮಾಡೋಷ್ಟ್ರೊಳಗೆ ನನಗೆ ಸುಸ್ತಾಯಿತು.
Hi ಮಾಡು. Say hi. Hi. Flying kiss. Flying kiss ಕೊಡು. ಮೂಡಿಲ್ಲ ಅವಳಿಗೆ.
ನನ್ನ ಮಗಳು ಈಚೆ ಆಟ ಆಡ್ತಾಯಿದ್ಲು. ಸೊ ಆ ಗ್ಯಾಪಲ್ಲಿ ನಾನು ರೆಡಿ ಆಗಿಬಿಡೋಣ ಅಂತ ಬಂದೆ. ಆ್ಯಕ್ಚುಲಿ ನಾನು ಮೇಕಪ್ ಅಂತ ಏನೂ ಮಾಡಲ್ಲ, ಜಸ್ಟ್ ಒಂದು ಮಾಯ್ಶ್ಚರೈಸರ್ ಆ್ಯಂಡ್ ಫೌಂಡೇಶನ್ ಅಷ್ಟೇ ಹಾಕೋದು. ಹಾಕ್ಕೊಂಡು ರೆಡಿಯಾಗಿ ಜಸ್ಟ್ ಈಗ ಹೊರಟ್ವಿ. ಆ್ಯಕ್ಚುಲಿ ತುಂಬ ಹೊಟ್ಟೆ ಹಸಿತಿತ್ತು. ಆಲ್ರೆಡಿ 1:45 ಹತ್ತತ್ರ ಆಗಿತ್ತು. ಸೊ ಇನ್ನೂ ಊಟ ಮಾಡಿರಲಿಲ್ಲ. ಫಸ್ಟ್ ಊಟ ಮಾಡೋಣ ಅಂತ ಹೇಳಿದ್ರು, ಸರಿ ಅಂತ ಹೊರಟ್ವಿ. ಆ್ಯಕ್ಚುಲಿ ಎಷ್ಟು ಹುಡುಕಿದ್ರು ಯಾವ ಹೋಟೆಲ್ಗಳು ನಮಗೆ ಅಷ್ಟು ಸಿಗ್ತಿರಲಿಲ್ಲ. ಆ್ಯಕ್ಚುಲಿ ಒಂದೊಂದು ಹೋಟೆಲ್ ಸಿಗ್ತಿತ್ತು, ಬಟ್ ವೆಜ್ಜು, ಬಟ್ ನಮಗೆ ಬೇಕಾಗಿದ್ದಿದ್ದು ನಾನ್ ವೆಜ್ಜು. ಫೈನಲಿ ಒಂದು ಹೋಟೆಲ್ ಸಿಕ್ತು, ಹನುಮಂತು ಹೋಟೆಲ್. ಆ್ಯಕ್ಚುಲಿ ಇಲ್ಲಿ ಬಂದು ತುಂಬ ಚೆನ್ನಾಗಿರುತ್ತೆ ಊಟ. ಆಲ್ಮೋಸ್ಟ್ ನಾವು ಬರ್ತಾ ಇರ್ತೀವಿ ಇಲ್ಲಿಗೆ. ಊಟ ಎಲ್ಲ ಮುಗಿಸಿ, ಊಟ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿ ಹೊರಟ್ವಿ. ಫೈನಲಿ ನಾವು ಡಿಸೈಡ್ ಮಾಡ್ಕೊಂಡು ಬಂದಿದ್ದ ಪ್ಲೇಸ್ ಬಂದು ರೈಲ್ವೆ ಮ್ಯೂಸಿಯಂ.
ಮುದ್ದು ಇಲ್ಲಿ, ಮುದ್ದು ನವಿ ಇಲ್ಲಿ, ನವಿ ಅಲ್ಲಿಗೆ ಹೋಗೋಣ ಇರು, ಅಪ್ಪ ಬರ್ಲಿ,
ಆ್ಯಕ್ಚುಲಿ ಇದಕ್ಕೆ ನಾವು ಬಂದೇ ಇರಲಿಲ್ಲ, ಒಂದು ಸಲನೂ ಬಂದಿರಲಿಲ್ಲ. ಹಾಗಾಗಿ ಪಾಪುನ ಒಂದು ಸಲ ಕರ್ಕೊಂಡು ಬರೋಣ ಅಂತ ಅನಿಸ್ತು. ಸೊ ಹಾಗಾಗಿ ಬಂದ್ವಿ. ಅವ್ರ ಪಪ್ಪ ಗಾಡಿ ನಿಲ್ಸೋಕ್ಕೆ ಅಂತ ಹೋಗಿದ್ರು.
ಪಪ್ಪ ಬಂದ್ಬಿಡ್ಲಿ ಇರು ಹೋಗೋಣ.
ಹಾಗಾಗಿ ಅವಳು ನೋಡ್ತಿದ್ದಾಳೆ ಪಪ್ಪ ಇನ್ನೂ ಬಂದಿಲ್ಲ ಅಂತ.
ಏನದು?
ಆ ಗ್ಯಾಪಲ್ಲಿ ನನಗೆ ಫುಲ್ ತಲೆ ತಿಂತಿದ್ದಾಳೆ, ಇದೇನಿದು ಇದೇನಿದು ಅಂತ ತುಂಬ ತಲೆ ತಿಂತಾಯಿದ್ಲು.
ಮುಟ್ಬಾರ್ದು ಅದನ್ನ ಚಿನ್ನೋ, ಮುಟ್ಬಾರ್ದು.
ಅದನ್ನು ಮುಡ್ತೀನಿ ಇದನ್ನು ಮುಡ್ತೀನಿ ಅಂತ ತುಂಬ ಕಾಟ ಕೊಡ್ತಾಯಿದ್ಲು.
ಹಾಯ್ ಮಾಡು ಇಲ್ಲಿ, ಹಾಯ್ ಮಾಡು, ಹಾಯ್ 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 ಮಾಡು ಇಲ್ಲಿ ಇಲ್ಲಿ ಮುದ್ದು ಚಿನ್ನಮ್ಮ.
ಪಪ್ಪ ಬಂದರು ಅಂತ ಪಪ್ಪನ ಹತ್ರ ಜಂಪ್ ಆದ್ಲು. ಮತ್ತೆ ಅವ್ರ ಪಪ್ಪಾಯಿಂದ ನನ್ನ ಹತ್ರ ಬಂದ್ಲು. ಒಳಗೆ ಹೊರಟ್ವಿ. ಆ್ಯಕ್ಚುಲಿ ನಾನೇ ನಡಿತೀನಿ, ನೀವು ಯಾರೂ ಎತ್ಕೊಳ್ಬೇಡಿ ಅಂತ ಯಾರನ್ನೂ ಎತ್ಕೊಳಕ್ಕೆ ಬಿಟ್ಟಿಲ್ಲ. ಅವ್ರ ಪಪ್ಪನೂ ಸುಧಾ ಬಾ ಎತ್ಕೊತೀನಿ ಅಂದರು, ಬೇಡ ಅಂದ್ಕೊಂಡು ಅವಳೇ ನಾನೇ ನಡಿತೀನಿ ಅಂದ್ಕೊಂಡು ಬಂದ್ಲು.
ಎಲ್ಲಿಗೆ ಹೋಗೋಣ?
ಬಾ ಅಲ್ಲಿ ಅಲ್ಲಿ ಟ್ರೈನ್ ಹತ್ರ ಹೋಗೋಣ ಬಾ. ಬೇಡ ಯಾಕೆ? ಬಾ ಚಿನ್ನು.
ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಬಂದಿರೋದ್ರಿಂದ ನಾವು ಎಲ್ಲಿ ಹೋಗಬೇಕು, ಯಾವ ಕಡೆ ಸೈಡ್ ಅನ್ನೋದು ಏನೂ ಗೊತ್ತಿಲ್ಲ. ಬಟ್ ಎಲ್ಲ ಕಡೆ ಒಂದು ರೌಂಡ್ ಹೊಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿತ್ತು.
ಇವರೇ ನಮ್ಮ ಪತಿ ದೇವರು ದಿಲೀಪ್ ಅಂತ. ಇರಿ ಇರಿ ಇರಿ, ಯಾರು ಮಾತಾಡ್ತಿದ್ದೆ ಮನೆ? ಮಾತಾಡ್ಸು.
ನೀವು ನನ್ನ ಮಗಳು ನೋಡ್ತಾ ಇರ್ಬೋದು, ಆ ಗೊಂಬೆನೂ ಬಿಟ್ಟಿಲ್ಲ.
ಅವ್ರ್ನಾ? ಏನಂತ ಮಾತಾಡಿಸ್ತಾ ಇದ್ಯಾ?
ಒಂದು ಪರ್ಸನ್ ಅಂದ್ಕೊಂಡು ಮಾತಾಡ್ತಿದ್ದಾಳೆ ಅವ್ರ ಜೊತೆ.
ಸಾಕು ಬಾ, ಹೊರಡೋಣ ಹೊರಡೋಣ, ಬೇಡ.
ಲಾಸ್ಟಲ್ಲಿ ಅವ್ರ ಪಪ್ಪ ಐಸ್ ಕ್ರೀಮ್ ಕೊಡಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಆ್ಯಕ್ಚುಲಿ ಇದು ಬಂದು ಟ್ರೈನ್ ಕೆಫೆ. ಏನಾದ್ರು ತಿನ್ನೋಣ ಅಂತ ಅಂದ್ಕೊಂಡ್ವಿ, ಬಟ್ ಬರ್ತಾನೆ ಊಟ ಮಾಡಿದ್ವಲ್ಲ, ಹಾಗಾಗಿ ಏನೂ ತಿನ್ನಲಿಲ್ಲ. ಜಸ್ಟ್ ನನ್ನ ಮಗಳು ಬರಲಿ ಅಂತ ಅವ್ರ ಪಪ್ಪ, ಅವಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಐಸ್ ಕ್ರೀಮ್ ಕೊಡಿಸ್ತೀನಿ ಬಾ ಅಂದ್ಕೊಂಡು ಕರ್ಕೊಂಡು ಬಂದರು. ಎಲ್ಲ ಮುಗಿಸ್ಕೊಂಡು ಒಂದು ಲಾಸ್ಟಲ್ಲಿ ಟ್ರೈನ್ ರೈಡ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಆ ಗ್ಯಾಪಲ್ಲಿ ನನ್ನ ಮಗಳ ಜೊತೆ ಸ್ವಲ್ಪ ತರಲೆ ಮಾಡ್ತಿದ್ದೆ.
ಮಾಡಬಾರ್ದಾ? ಏಟಾಯ್ತಾ ಅಲ್ಲಿ? ಹಾಂ, ಏಟಾಯ್ತಾ? ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಪ್ಲೇಂಕಿಸ್, ಪ್ಲೇಂಕಿಸ್. ನಂಗೊಂದು ಪಪ್ಪಿ, ಮುದ್ದು ಪಪ್ಪಿ ಇಲ್ಲ, ಒಂದು ಪಪ್ಪಿ ಕೊಡಮ್ಮ, ಒಂದು ಪಪ್ಪಿ ಕೊಡಲ್ಲ.
ನನ್ನ ಮಗಳ ಜೊತೆ ಹಾಗೇನೆ ಯಾವಾಗಲೂ ತರಲೆ ಮಾಡ್ತಾ ಇರ್ತೀನಿ. ಆಲ್ಮೋಸ್ಟ್ ಅವಳ ಜೊತೆ ನಾನು ಮಗು ಆಗಿಬಿಡ್ತೀನಿ. ಇನ್ನು ಲಾಸ್ಟಲ್ಲಿ ಬರ್ತಾ ಇಲ್ಲಿ ಶೋ ಪೀಸಸ್ ಮಡಗಿದ್ರು, ನೋಡೋಣ ಚೆನ್ನಾಗಿದ್ರೆ ತಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಬಟ್ ನನಗೆ ಅಷ್ಟಾಗಿ ಯಾವುದೂ ಹಿಡಿಸ್ಲಿಲ್ಲ. ಸೊ ಹಾಗಾಗಿ ನಾನೇನು ತಗೊಳ್ಳಿಲ್ಲ.
ಫೈನಲಿ ಮುಗೀತು. ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಮಧ್ಯದಲ್ಲಿ ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡಿದ್ವಿ, ಐಸ್ ಕ್ರೀಮ್ ಏನಾದರೂ ತಿನ್ಕೊಂಡು ಹೊರಡೋದಿಲ್ಲ. ಎಸ್ ಫ್ರೆಂಡ್ಸ್, ಆ್ಯಕ್ಚುಲಿ ನನ್ನ ಮಗಳಿಗೆ ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಕರ್ಕೊಂಡು ಬಂದ್ವಿ.
ತುಂಬ ಎಂಜಾಯ್ ಮಾಡಿದ್ಲು ನನ್ನ ಮಗಳು. ಏನಮ್ಮ ಅದು? ಏನಮ್ಮ? ಏನಿಲ್ಲ, ಏನಿಲ್ಲ. ತುಂಬ ಎಂಜಾಯ್ ಮಾಡಿದ್ಲು, ಅದೇ ನಮಗೆ ಖುಷಿ. ಅವಳು ಎಂಜಾಯ್ ಮಾಡಿದ್ಲಲ್ಲ, ಅದೇ ನಮಗೆ ಖುಷಿ ಆಯಿತು. ಫೈನಲಿ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ, ಮನೆಗೆ ಹೋಗಬೇಕು. ಇವತ್ತಿನ ವ್ಲಾಗ್ ಬಂದು ಇಷ್ಟೇ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you all.
ಅಪ್ಪನ ಪುಟ್ಟ ಪ್ರಪಂಚ ನಾನಾದರೆ, ನನ್ನ ವಿಶಾಲ ಪ್ರಪಂಚವೇ ನನ್ನಪ್ಪ.